ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಕರೆಂಟ್ ಅಫೇರ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಏನಂದರೆ ಇತ್ತೀಚೆಗೆ ನೇಮಕಾತಿ ಮಾಡ್ತೀವಿ ಅಂತೇಳಿ ಸರ್ಕಾರನೂ ಹೇಳ್ತಾ ಇದೆ. ಇತ್ತೀಚೆಗೆ ಪರಮೇಶ್ವರ್ ಸರ್ ಅವರು ಕೂಡ ನಾಲ್ಕು ಸಾವಿರದ ಆರುನೂರು ಪಿ ಸಿ ಹುದ್ದೆಯನ್ನು ಕಾಲ್ ಮಾಡ್ತೀವಿ, ಆದರೆ ಹದಿನೈದು ಸಾವಿರ ವೇಕೆನ್ಸಿ ಇದೆ, ತರಬೇತಿ ಕೊಡಲು ಜಾಗ ಇಲ್ಲದ ಕಾರಣ ಹಂತ ಹಂತವಾಗಿ ಐದು ಸಾವಿರ ಪೊಲೀಸ್ ನೇಮಕಾತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಎನಿವೆ ಏನೇ ಇರಲಿ, ಆದರೆ ನಮ್ಮ ತಯಾರಿ ಇರಬೇಕಂತೂ ಇರಲೇಬೇಕಲ್ಲ. ನಾವೇನೂ ಓದಿಲ್ಲ ಅಂದರೆ ಎಕ್ಸಾಮ್ ಹೋಗಿ ಫೇಸ್ ಮಾಡೋದು ಕಷ್ಟ ಇದೆ. ಅದು ಇತ್ತೀಚಿನ ದಿನಗಳಲ್ಲಿ ಅದು ಕೆ ಇ ನಡೆಸೋ exam mini U P S ಸಿನೇ ಆಗಿರುತ್ತೆ. ಹಾಗಾಗಿ ನಾವು ಜಾಸ್ತಿ ಹೇಳಿಕೆ ರೂಪದಲ್ಲಿ ಕ್ವಶನ್ ನೋಡ್ತಾ ಹೋಗೋಣ. ಸರಿ ಬನ್ನಿ, ಟೈಮ್ ವೇಸ್ಟ್ ಮಾಡೋದು ಬೇಡ. ಮೊದಲನೇ ಕ್ವಶನ್ ಏನಪ್ಪ ಅಂದರೆ, ಈ ಕೆಳಕಂಡ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಮೊದಲನೇ ಕ್ವಶನ್ ಇದೆ. ಏನು ಮೇಲ್ಗಡೆ ಆಪ್ಷನ್ ಹಾಕಿದ್ರೆ ಇದು ಬಿಟ್ಟಿರೋದು ಯಾರು ಅಂದರೆ K S P C B ಅಂದರೆ ಕರ್ನಾಟಕ ಸ್ಟೇಟ್ ಪೊಲ್ಯೂಷನ್ ಕಾರ್ಪೊರೇಷನ್ ಬೋರ್ಡ್ನವರು ಒಂದು ವರದಿ ಬಿಡ್ತಾರೆ. ಆ ವರದಿಯಲ್ಲಿ ಹೇಳಿಕೆಗಳನ್ನ ಹಾಕಿದ್ದೀನಿ. ಏನಪ್ಪ ಅಂದರೆ, ಹನ್ನೆರಡು ನದಿಗಳ ಪೈಕಿ ಯಾವ ನದಿ ನೀರು ನೇರವಾಗಿ ಕುಡಿಯಲು ಯೋಗ್ಯವಲ್ಲ. ನೋಡಿ, ಹನ್ನೆರಡು ನದಿಗಳಲ್ಲಿ ಕರ್ನಾಟಕದಲ್ಲಿ ಕಂಡುಬರುವಂಥ ಹನ್ನೆರಡು ನದಿಗಳ ಪೈಕಿ ಯಾವ ಒಂದು ನದಿ ನೀರು ಕೂಡ ಕುಡಿಯಲು ಯೋಗ್ಯ ಅಲ್ಲ ಅಂತ ಹೇಳ್ತಿದ್ದಾರೆ. ಎರಡನೇ ಹೇಳಿಕೆ ಬಂದರೆ, ನೇತ್ರಾವತಿ ನದಿ ಮಾತ್ರ ನೀರಿನ ಮಾತ್ರವೇ ಇತರ ಗೃಹ ಬಳಕೆಗೆ ಗೃಹ ಬಳಕೆ ಯೋಗ್ಯವಾಗಿದೆ ಅಂತ ತಿಳಿಸಿದೆ ನೇತ್ರಾವತಿ ಮಾತ್ರ. ಆದರೆ ಈ ಹನ್ನೆರಡು ನದಿಗಳು ಆಮ್ಲಜನಕದ ಕೊರತೆ ಹೆಚ್ಚಿದ್ದು, ಕೋಲಿಫಾರ್ಮ್ ಇದು ಸಣ್ಣ ಕರುಳಿನಲ್ಲಿ ಕಂಡುಬರುವ ಒಂದು ಬ್ಯಾಕ್ಟೀರಿಯಾ ಆಗಿರ್ತದೆ. ಕೋಲಿಫಾರ್ಮ್ ಮತ್ತು ಬೆಕಲ್ ಕೋಲಿಫಾರ್ಮ್ನಂತಹ ಬ್ಯಾಕ್ಟೀರಿಯಾಗಳು ಹೆಚ್ಚಿವೆ ಎಂದು ವರದಿಯಾಗಿದೆ. ಹಾಗಾದರೆ ಇದು ಎಷ್ಟು ಹೇಳಿಕೆಗಳು ಸರಿಯಾಗಿದೆ ಅಂದರೆ, ಒಂದು ಹೇಳಿಕೆ ಮಾತ್ರ ಸರಿ, ಒಂದು ಮತ್ತು ಎರಡು ಹೇಳಿಕೆ, ಒಂದು ಮತ್ತು ಮೂರು, ಮೇಲಿನ ಎಲ್ಲ ಹೇಳಿಕೆಗಳು ಕರೆಕ್ಟಾಗಿದ್ದಾವೆ. ಮೇಲಿನ ಎಲ್ಲ ಹೇಳಿಕೆಗಳು ಕೂಡ ಕರೆಕ್ಟಾಗಿದೆ. ಇನ್ನೊಂದು ತಿರ್ಗಿ ಓದ್ತೀನಿ ನೋಡಿ. ಇಂಥ ಇಂಪಾರ್ಟೆಂಟ್ ಕ್ವಶನ್ಗಳು. ಹನ್ನೆರಡು ನದಿಗಳ ಪೈಕಿ ಯಾವ ನದಿ ನೀರು ಕುಡಿಯಲು ಯೋಗ್ಯವಾಗಿಲ್ವಂತೆ? ನೇತ್ರಾವತಿ ನೀರು ಮಾತ್ರ ಗೃಹ ಬಳಕೆಗೆ, ಅದು ಕುಡಿಯಲಲ್ಲ, ಗೃಹ ಬಳಕೆಗೆ ಯೋಗ್ಯವಾಗಿದೆ, ಅಂದರೆ ಪಾತ್ರೆ ತೊಳೆಯಲು, ಸ್ನಾನ ಮಾಡ್ಕೊಳ್ಳೋ ಯೋಗ್ಯ ಅಂತ ಹೇಳಿದ್ದಾರೆ. ಆದರೆ ಹನ್ನೆರಡು ನದಿ ನೀರಿನ ಆಮ್ಲಜನಕ ಕೊರತೆ ಇದ್ದು ಅದರಲ್ಲಿ ಕೋಲಿಫಾರ್ಮ್ ಮತ್ತು ಬೆಕಲ್ ಕೋಲಿಫಾರ್ಮ್ನಂಥ ಬ್ಯಾಕ್ಟೀರಿಯಾಗಳು ಕಂಡುಬರ್ತವೆ. ಓಕೆನಾ? ಇದು ಎಷ್ಟು ಹೇಳಿಕೆಗಳು ಸರಿಯಾಗಿ ಅಂದರೆ ಮೇಲಿನ ಎಲ್ಲ ಹೇಳಿಕೆಗಳು ಕೂಡ ಕರೆಕ್ಟಾಗಿದ್ದಾವೆ. ಮತ್ತು ಯಾವಾಗ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಇರಬೇಕು, ಒಂದು ಕೆ ಪಿ ಎಸ್ ಸಿ ಹೊಂದಿಸಿ ಬರೀರಿ ಅಂತ ಕೇಳ್ತಾನೆ. ಅವನು ಇಷ್ಟೇ ಕೇಳಿದ್ದು, ಕೆ ಎಸ್ ಬಿ ಸಿ ಯಾವಾಗ ಸ್ಥಾಪನೆ ಆಯಿತು? ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು. ಓಕೆ, ಕರೆಕ್ಟಾಗಿದೆ ಆನ್ಸರು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಸ್ಥಾಪನೆ ಆಯಿತು. ಅದರ ಫುಲ್ ಫಾರ್ಮ್ ಕೇಳಿದ್ರೆ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ. ಇದರ ಕೇಂದ್ರ ಕಚೇರಿ ಎಲ್ಲಿಯಪ್ಪ ಅಂದರೆ ಬೆಂಗಳೂರಿನಲ್ಲಿ ಕಂಡುಬರುತ್ತೆ. ಕೇಂದ್ರ ಕಚೇರಿ ಬೆಂಗಳೂರಿನಲ್ಲಿ. ಇದರ ಸ್ಥಾಪನೆ ಆಗಿದೆ ಯಾವಾಗ ಅಂದರೆ ಸೆಪ್ಟೆಂಬರ್ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ. ಪ್ರಸ್ತುತ ಅಧ್ಯಕ್ಷರು ಇದನ್ನು ಕೇಳಿದ್ದಾನೆ ಎರಡು ಸಾವಿರದ ಹದಿನೈದರಲ್ಲಿ ಕೆ ಸೆಟ್ ಎಕ್ಸಾಮಲ್ಲಿ, ಎರಡು ಸಾವಿರದ ಹದಿನೈದು ಕೆ ಸೆಟ್ ಎಕ್ಸಾಮ್ನಲ್ಲಿ ಏನಂತ ಕೇಳಿದ್ದಾರೆ ಅಂದರೆ K S P C B ಇದರ ಪ್ರಸ್ತುತ ಅಧ್ಯಕ್ಷರು ಯಾರು ಅಂತ ಕೇಳಿದೆ. ಅವಾಗ ಬೇರೆ ಇದ್ದರು. ಪ್ರಸ್ತುತ ಯಾರಿದ್ದಾರೆ ಅಂದರೆ ನರೇಂದ್ರ ಸ್ವಾಮಿ ಇದ್ದಾರೆ, ನೋಡ್ಕೊಳ್ಳಿ, ಇದು ಇಂಪಾರ್ಟೆಂಟು. ಪ್ರಸ್ತುತ ನರೇಂದ್ರ ಸ್ವಾಮಿ ಅವರಿದ್ದಾರೆ. ಅದೇ ರೀತಿಯಾಗಿ ಒಂದು ಕ್ವಶನ್ ಕೇಳಿರ್ತಾನೆ ಯು ಪಿ ಎಸ್ ಸಿಲಿ, ಸೇಮ್ ಕ್ವಶನ್ನ ಇತ್ತೀಚೆಗೆ ಯಾವುದೋ ಒಂದು ಎಕ್ಸಾಮಲ್ಲಿ ಕೇಳಿದ್ದಾರೆ, ಸೇಮ್ ಕ್ವಶನ್ನು ಸೇಮ್ ಆಪ್ಷನ್ ಹಾಕಿದರು. ಇದು U P S C question ಎರಡು ಸಾವಿರದ ಎರಡು ಸಾವಿರದ ಹದಿನೈದು ಹದಿನಾರಲ್ಲಿ ಇರಬೇಕು. ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ಡ್ಯಾಶ್ ಅಡಿಯಲ್ಲಿ ರಚಿಸಲ್ಪಟ್ಟಿದೆ. ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ಡ್ಯಾಶ್ ಅಡಿಯಲ್ಲಿ ರಚಿಸಲ್ಪಟ್ಟಿದೆ ಅಂದರೆ ವಾಲಿನ್ಯ ವಾಯು ಮಾಲಿನ್ಯ ತಡೆಗಟ್ಟುವಿಕೆ ಮತ್ತು ನಿಯಂತ್ರಣ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೊಂದು, ನೀರು ಮಾಲಿನ್ಯ ತಡೆಗಟ್ಟುವಿಕೆ ಮತ್ತು ನಿಯಂತ್ರಣ ಕಾಯ್ದೆ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು, ರಾಷ್ಟ್ರೀಯ ಪರಿಸರ ನ್ಯಾಯಮಂಡಳಿ ಕಾಯ್ದೆ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೈದು, ರಾಷ್ಟ್ರೀಯ ಪರಿಸರ ಮೇಲ್ಮನವಿ ಪ್ರಾಧಿಕಾರ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತೇಳು. ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದ್ದಾವೆ, ಟೈಪ್ ಹೇಳಿರ್ತೀನಿ, ಆಮೇಲೆ ಹೋದ ಮೇಲೆ ಈ ಥರ ಆಗಿರುತ್ತೆ, ಬೇಜಾರಾಗಬೇಡಿ. ಓದ್ಬೇಕಾದ್ರೆ ಕರೆಕ್ಟಾಗಿ ಓದಿರ್ತೀನಿ. ರಾಷ್ಟ್ರೀಯ ಪರಿಸರ ಮೇಲ್ಮನೆ ಮೇಲ್ಮನವಿ ಪ್ರಾಧಿಕಾರ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೇಳು. ಅಂದರೆ ಆನ್ಸರ್ ಬಂದು ಇದಕ್ಕೆ ಆನ್ಸರ್ ಬಂದು ನೀರು ಮಾಲಿನ್ಯ ತಡೆಗಟ್ಟುವಿಕೆ ಕ ನಿಯಂತ್ರಣ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು. ನೀರು ಮಾಲಿನ್ಯ ತಡೆಗಟ್ಟುವಿಕೆ ಮತ್ತು ನಿಯಂತ್ರಣ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಇದಕ್ಕೆ ಆನ್ಸರ್ ಬಂದು. ಇದು ಕ್ವಶನ್ ಆಗಿದೆ ಆಲ್ರೆಡಿ, ಹ್ಞೂ ನೋಡ್ಕೊಳ್ಳಿ, ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಮೂರನೇ ಕ್ವಶನ್ ಏನಪ್ಪ ಅಂದರೆ ಈ ಕೆಳಕಂಡ ಹೇಳಿಕೆಗಳನ್ನು ಕುರಿತು ಪರಿಗಣಿಸಿ. ನೋಡಿ, ಒಮ್ಮ ಕಾಣ್ತಾ ಇತ್ತಲ್ಲ, ಈ ಒಮ್ಮೆ ಸಾನೆ ತಕಾಯಿಚಿ, ಸಾನೆ ತಕಾಯಿಸಿ ಅಂದರೆ ಹೇಳಿಕೆ ನೋಡ್ಬಿಡೋಣ. ಏನಪ್ಪ ಅಂದರೆ ಜಪಾನ್ ಮೊದಲ ಮಹಿಳಾ ಪ್ರಧಾನಿಯಾಗಿ ಸಾನೆ ತಕಾಯಿಚಿ ಆಯ್ಕೆಯಾಗಿದ್ದಾರೆ. ಇವರು ಜಪಾನ್ನ ಮೊದಲ ಮಹಿಳಾ ಪ್ರಧಾನಿ. ಜಪಾನ್ನ ಮೊದಲ ಮಹಿಳಾ ಪ್ರಧಾನಿ ಯಾವ ಪಕ್ಷದಿಂದ ಆಯ್ಕೆಯಾದರೆ ರಿಬರ್ ಲಿಬರಲ್ ಡೆಮಾಕ್ರೆಟಿಕ್ ಪಕ್ಷದಿಂದ ಇವರು ಆಯ್ಕೆಯಾಗಿದ್ದರಂತೆ. ಜಪಾನ್ನ ಅಧ್ಯಕ್ಷರ ಆಯ್ಕೆ ವಂಶ ಪಾರಂಪರವಾಗಿರುತ್ತಂತೆ. ಎಷ್ಟು ಹೇಳಿಕೆಗಳು ಕರೆಕ್ಟಾಗಿದೆಯಪ್ಪ ನೋಡೋಣ ಹೇಳಿ. ಒಂದು ಜೋಡಿ ಮಾತ್ರ ಸರಿ. ನೋಡಿ, ಜೋಡಿ ಬಂತಿದ್ದಾಗಲೇ, ಈಗ ಹೇಳಿಕೆ ಹೋಯ್ತು, ಈಗ ಜೋಡಿ ಬಂತು. ಎರಡು ಜೋಡಿ ಮಾತ್ರ ಸರಿ, ಮೂರು ಜೋಡಿ ಮಾತ್ರ ಸರಿ, ಮೇಲಿನ ಯಾವುದಲ್ಲ. ಆನ್ಸರ್ ಬಂದು ಮೂರು ಜೋಡಿಗಳು ಕೂಡ ಕರೆಕ್ಟಾಗಿದ್ದಾವೆ. ಅಂದರೆ ಜಪಾನ್ನ ಮೊದಲ ಮಹಿಳಾ ಪ್ರಧಾನಿಯಾಗಿರ್ತಕ್ಕಂಥಳು ಸಾನೆ ತಕಾಯಿಚಿ. ಯಾವ ಪಕ್ಷ ಅಂದರೆ ಲಿಬರಲ್ ಡೆಮಾಕ್ರಟಿ. ಅಲ್ಲಿನ ಜಪಾನ್ನ ಅಧ್ಯಕ್ಷರು ಯಾವ ರೀತಿ ಆಯ್ಕೆ ಆಗ್ತಾರೆ ಅಂದರೆ ವಂಶ ಪಾರಂಪರ್ಯವಾಗಿ ಆಯ್ಕೆ ಆಗ್ತಾರೆ. ನಮ್ಮಲ್ಲಾದರೆ ಆಯ್ಕೆ ಮಾಡ್ತೀವಿ. ನಾಲ್ಕನೇ ಕ್ವಶನ್ ಇದಾಗಬೇಕು. ನಾಲ್ಕನೇ ಕ್ವಶನು, ಸುದ್ದಿಯಲ್ಲಿ ಕಾಣಿಸಿಕೊಂಡ ಫಿನ್ಲ್ಯಾಂಡ್ ಫಿನ್ಲ್ಯಾಂಡ್ ಕೊಲ್ಲಿ ಅಂತ ಸಣ್ಣ ಸಣ್ಣ ಒಂದು ಕೊಲ್ಲಿ ಹಾಕ್ಬಿಡ್ತಾರೆ ನಮಗೆ. ಆ ಕೊಲ್ಲಿ ಹೋಗಿ ನಮ್ಮ ಸಾಯಿಸಿಬಿಡುತ್ತೆ ಜೀವನನ. ಒಂದೊಂದು ಒಂದೊಂದು ಕ್ವಶನು ಇಂಪಾರ್ಟೆಂಟ್. ಸಮ್ ಸಮಥಿಂಗಲ್ಲಿ ಹೋಗಿರೋರು ಎಷ್ಟೋ ಪಶ್ಚಾತ್ತಾಪ ಪಟ್ಟಿರ್ತಾರೆ ಅಲ್ವಾ. ಅದಕ್ಕೋಸ್ಕರವಾಗಿ ಇದು ನೋಡೋಕೆ ಈಸಿ ಕ್ವಶನ್ ಆದರೂ ಆನ್ಸರ್ ಮಾಡೋದು ಕಷ್ಟ. ನೋಡೋಣ, ನೀವೇ ಹಂಗೆ ಥಿಂಕ್ ಮಾಡಿ ಆ ಆಪ್ಷನ್ಗಳು ನೋಡ್ಕೊಂಡು ಹೆಂಗೆ ಯಾವುದು ಆನ್ಸರ್ ಇರ್ಬೋದು. ನಾನು ಹೇಳ್ತೀನಿ ಆನ್ಸರು, ಆಮೇಲೆ ನೋಡೋಣ. ಸುದ್ದಿಯಲ್ಲಿ ಕಾಣಿಸಿಕೊಂಡ ಫಿನ್ಲ್ಯಾಂಡ್ ಅಂದರೆ ಇದು ಎಲ್ಲಿ ಕಂಡು ಬರುತ್ತೆ, ಯಾವ ಸಮುದ್ರದಲ್ಲಿ ಕಂಡು ಬರುತ್ತೆ ಅಂದರೆ ಬಾಲ್ಟಿಕ್ ಸಮುದ್ರ, ಪೆಸಿಫಿಕ್ ಮಹಾಸಾಗರ, ಅರಬಿಯನ್ ಅರಬಿಯನ್ ಅರೇಬಿಯನ್ ಸಮುದ್ರ, ಮೆಡಿಟೇರಿಯನ್ ಸಮುದ್ರ. ಎಲ್ಲಿ ಕಂಡು ಬರುತ್ತೆ ನೋಡಿ, ಗೆಸ್ ಮಾಡಿದ್ರಾ ಅಲ್ವಾ? ಈಜಿ ಕ್ವಶನ್ ಆದರೂ ಆನ್ಸರ್ ಮಾಡೋದು ಕಷ್ಟ. ಇದು ಫಿನ್ಲ್ಯಾಂಡ್ ಕೊಲ್ಲಿ ಕಂಡುಬರೋದು ಬಾಲ್ಟಿಕ್ ಸಮುದ್ರದಲ್ಲಿ, ಬಾಲ್ಟಿಕ್ ಸಮುದ್ರದಲ್ಲಿ. ಎಲ್ಲಿ ಹೇಳಿ? ಬಾಲ್ಟಿಕ್ ಸಮುದ್ರದಲ್ಲಿ. ಅಂದರೆ ಮುಂದಿನ ಕ್ವಶನ್ ನೋಡೋಣ. ಐದನೇ ಕ್ವಶನು, ಹೇಳಿಕೆಯನ್ನು ಪರಿಗಣಿಸಿ ಸರಿಯಾದದನ್ನು ಆಯ್ಕೆ ಮಾಡಿ ಅಂತ ಇದೆ. I N S Rajali ಯಾವ ರಾಜ್ಯದಲ್ಲಿ ನೆಲೆಗೊಂಡಿರುವ ಭಾರತೀಯ ನೌಕಾ ವಾಯು ನಿಲ್ದಾಣವಾಗಿದೆ ಅಂದರೆ ಅದು ತಮಿಳುನಾಡಿನಲ್ಲಿ. ತಮಿಳುನಾಡಿನಲ್ಲಿ I N S Rajali ನೋಡ್ಕೊಳ್ಳಿ, ಇಲ್ಲಿ ಚಿತ್ರ ಹಾಕಿದ್ದೀನಿ. I N S Rajali ಇದು ಏಷ್ಯಾದ ಅತಿ ಉದ್ದದ ಮಿಲ್ಟ್ರಿ ಮಿಲ್ಟ್ರಿ ಆಮೇಲೆ ಬೇರೆ ತಿಳ್ಕೊಂಬಾರ್ದು, ಮಿಲ್ಟ್ರಿ ರನ್ವೇಯನ್ನು ಹೊಂದಿದ್ದು ಕಾರ್ಯಾಚರಣೆ ಮತ್ತು ತರಬೇತಿ ಎರಡನ್ನೂ ಬೆಂಬಲಿಸುತ್ತೆ. ಆದರೆ ಎಷ್ಟು ಹೇಳಿಕೆಗಳು ಕರೆಕ್ಟಾಗಿವೆ ಅಂದರೆ ಒಂದು ಮಾತ್ರ ಸರಿ, ಎರಡು ಹೇಳಿಕೆ ಮಾತ್ರ ಸರಿ, ಒಂದು ಮತ್ತು ಎರಡು ಮೇಲಿನ ಎಲ್ಲ ಹೇಳಿಕೆಗಳು ಕರೆಕ್ಟಾಗಿದೆ. ಮೇಲಿನ ಎಲ್ಲ ಹೇಳಿಕೆ ಸರಿ ಇಲ್ಲ, ಸರಿ ಇಲ್ಲ ಆಗಬೇಕಿದು, ಸರಿ ಇಲ್ಲ. ಆದರೆ ಎಷ್ಟು ಹೇಳಿಕೆ ಸರಿಯಪ್ಪ? ಒಂದು ಮತ್ತು ಎರಡು ಹೇಳಿಕೆಗಳು ಕೂಡ ಕರೆಕ್ಟಾಗಿದ್ದಾವೆ. ಅಂದರೆ I N S ರಾಜ್ಯದಲ್ಲಿ ಎಲ್ಲಿ ಕಂಡು ಬರುತ್ತೆ ಅಂದರೆ ತಮಿಳುನಾಡಲ್ಲಿ ಕಂಡು ಬರುತ್ತೆ. ಇದು ಏಷ್ಯಾದಲ್ಲಿ ಏಷ್ಯಾದಲ್ಲಿ ಮಿಲ್ಟ್ರಿ ರನ್ವೇ, ಇದು ನೆನಪಿರಬೇಕು. ಮಿಲ್ಟ್ರಿ ರನ್ವೇ ಹೊಂದಿರತಕ್ಕಂಥ ಏಷ್ಯಾದ ದೊಡ್ಡ ಒಂದು ಇದಾಗಿರುತ್ತೆ. ಕಾರ್ಯಾಚರಣೆ ಮತ್ತು ತರಬೇತಿ ಎರಡನ್ನೂ ಬೆಂಬಲಿಸ್ತದೆ. ಯಾರು ಮುಂದಿನ ಕ್ವಶನ್ ನೋಡೋಣ. ಮುಂದಿನ ಕ್ವಶನ್ ಏನಪ್ಪ ಅಂದರೆ ರೋಸ್ನೆಫ್ಟ್ ಮತ್ತು ಲುಕಾಯಿಲಿ ಕಚ್ಚಾ ತೈಲ ಉತ್ಪನ್ನ ಮಾಡುವ ಕೇಂದ್ರಗಳು ಯಾವ ದೇಶದಲ್ಲಿ ಕಂಡುಬರುತ್ತೆ? ಯಾವ ದೇಶದಲ್ಲಿ ಕಂಡುಬರುತ್ತೆ? ಭಾರತಕ್ಕೆ ಭಾರತಕ್ಕೆ ಅತಿ ಹೆಚ್ಚು ಕಚ್ಚಾ ತೈಲ ಕಚ್ಚಾ ತೈಲವನ್ನು ರಫ್ತು ಮಾಡುತ್ತಿರುವ ಎರಡು ಕಚ್ಚಾ ತೈಲ ಕೇಂದ್ರಗಳು ಯಾವುವು ಅಂದರೆ ಇವೆ. ರೋಸ್ನೆಫ್ಟ್ ಮತ್ತು ಲುಕಾಯಿಲಿ ಕಚ್ಚಾ ತೈಲಗಳು ಎಲ್ಲಿ ಕಂಡುಬರ್ತವೆ ಅಂದರೆ ಆಪ್ಷನ್ ಬಂದು Saudi Arabia, Iran, Iraq, Russia. ಯಾವುದಿರ್ಬೋದು ಯಾವುದಿರ್ಬೋದು? ಲುಕಾಯಿ ಲುಕಾಯಿಲ್ ಎಲ್ಲಿ ಯಾವುದು ಅಂದರೆ ಯಾವುದು ಅಂದರೆ ರಷ್ಯಾ. ರಷ್ಯಾ ನೋಡ್ಕೊಳ್ರಿ ಇದು. ರೋಸ್ನೆಫ್ಟ್ ಮತ್ತು ಲುಕಾಯಿಲ್ ಕಚ್ಚಾ ತೈಲ ಉತ್ಪನ್ನ ಮಾಡುವ ಕೇಂದ್ರಗಳು ಯಾವ ದೇಶದಲ್ಲಿ ಕಂಡುಬರ್ತವೆ ಅಂದರೆ ರಷ್ಯಾ. ಏನಕ್ಕೆ ಸುದ್ದಿಯಲ್ಲಪ್ಪ ಇದೆ ಅಂದರೆ ಇದ್ರ ಮೇಲೆ ಅಮೇರಿಕಾ ದೇಶ ಏನು ಮಾಡ್ತಾರೆ, ಸಂಪೂರ್ಣವಾಗಿ ಇವುಗಳನ್ನ ಎರಡನ್ನ ಸ್ಟಾಪ್ ಸ್ಟಾಪ್ ಮಾಡಬೇಕು ಅಂತೇಳಿ ಅಲ್ಲಿ ಒತ್ತಡ ಆಗ್ತಾಯಿದೆ. ಅದರಿಂದ ಇದು ಸುದ್ದಿಯಲ್ಲಿತ್ತೆ. ಮತ್ತು ಭಾರತ ಅತಿ ಹೆಚ್ಚು ಕಚ್ಚಾ ತೈಲವನ್ನು ಆಮದು ಮಾಡಿಕೊಳ್ಳೋದು ಇವೆರಡು ಕಚ್ಚಾ ತೈಲ ಕೇಂದ್ರದಿಂದ ಎಲ್ಲಿ ಕಂಡು ಬರ್ತದೆ ಅಂದರೆ ರಷ್ಯಾದಲ್ಲಿ ರಷ್ಯಾದಲ್ಲಿ ಹಾಗೆ ಮುಂದಿನ ಕ್ವಶನ್ ನೋಡೋಣ. ಕಿನ್ನಾಳ ಕಲಾಕೃತಿಗಳು ಯಾವ ಜಿಲ್ಲೆಯಲ್ಲಿ ಕಂಡುಬರ್ತವೆ? ಎಲ್ಲರಿಗೂ ಗೊತ್ತಿರುತ್ತೆ ಆನ್ಸರು. ಕಿನ್ನಾಳ ಕಲಾಕೃತಿಗಳು ಕೊಪ್ಪಳ ಕೊಪ್ಪಳ, ಹಾವೇರಿ, ಗದಗ, ರಾಮನಗರ. ಎಲ್ಲಿರ್ಬೋದು ಎಲ್ಲಿರ್ಬೋದು? ಕೊಪ್ಪಳ ಜಿಲ್ಲೆಯಲ್ಲಿ ಕಂಡುಬರುತ್ತೆ. ಕೊಪ್ಪಳ ಜಿಲ್ಲೆಯಲ್ಲಿ ಕಂಡುಬರುತ್ತೆ. ಇದು ಗಣರಾಜ್ಯೋತ್ಸವದಲ್ಲಿ ಕಲ್ ಸ್ತಬ್ಧ ಚಿತ್ರವಾಗಿ ಪಾರ್ಟಿಸಿಪೇಟ್ ಮಾಡುತ್ತೆ. ಎರಡು ಸಾವಿರದ ಹದಿಮೂರು ಇರಬೇಕು, ಎರಡು ಸಾವಿರದ ಹದಿಮೂರು ಇರಬೇಕು. ಕಿನ್ನಾಳ ಕಲಾಕೃತಿಗಳು ಎಲ್ಲಿ ಕಂಡು ಬರ್ತವೆ ಅಂದರೆ ಕೊಪ್ಪಳ ಕೊಪ್ಪಳ. ಓಕೆ, ಏನು ನಾಲ್ಕು ಸಾವಿರದ ಆರುನೂರು ಪಿ ಸಿ ಹುದ್ದೆಗಳು ಕಾಲ್ ಮಾಡ್ತೀವಿ ಇನ್ನು ಎರಡು ಮೂರು ದಿವಸದಲ್ಲಿ ಅಂತ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ. ಇವತ್ತಿಂದ ನೀವು ಸ್ಟಾರ್ಟ್ ಮಾಡಿದ್ರು ಕನಿಷ್ಠ ಅಂದರೂ ತೊಂಬತ್ತು ದಿವಸ ಬೇಕು. ತೊಂಬತ್ತು ದಿವಸ ಕಂಪ್ಲೀಟ್ ಮಾಡೋಕ್ಕೆ. ಏನಂದರೆ ನೋಟಿಫಿಕೇಷನ್ ಆಗಿ ಒಂದು ತಿಂಗಳು, ಅಪ್ಲಿಕೇಶನ್ ಹಾಕಿ ಒಂದು ತಿಂಗಳಾಗುತ್ತೆ, ಫಿಸಿಕಲ್ ನಡೆಯೋಕ್ಕೆ ಒಂದು ಒಂದೂವರೆ ತಿಂಗಳಾಗುತ್ತೆ, ಮೂರು ತಿಂಗಳು ಹೋಯಿತು. ಎಕ್ಸಾಮ್ ನಡೆಯೋಕ್ಕೆ ಹತ್ತೊಂದು ಹದಿನೈದು ಇಪ್ಪತ್ತು ದಿವಸ ಅಂದರೂ ನೂರಿಪ್ಪತ್ತು ದಿವಸ, ಇಲ್ಲಾಂದರೆ ನೂರು ದಿವಸ ಮ್ಯಾಕ್ಸಿಮಮ್ ಸಿಗುತ್ತೆ. ನೀವೆಲ್ಲ ಸಬ್ಜೆಕ್ಟ್ನು ಡಿವೈಡ್ ಮಾಡಿ ಓದೋಕ್ಕೆ ಸ್ಟಾರ್ಟ್ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ಪಿ ಸಿ ಅಂತ ನೆಗ್ಲಿಜೆನ್ಸಿ ಮಾಡೋಕ್ಕೆ ಹೋಗಬೇಡಿ, ಪಿ ಸಿ ಅಂತ ನೆಗ್ಲಿಜೆನ್ಸಿ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಸಂಬಳ ಅರವತ್ತು ಸಾವಿರ ದಾಟಿದೆ. ಸಾಫ್ಟ್ವೇರವರು ಕೂಡ ಇಷ್ಟು ತಗೊಂತ ಇರಲ್ಲ, ಸಂಬಳ ಅರವತ್ತು ಸಾವಿರದ ಮೇಲಿದೆ, ಬೇಸಿಕ್ ಇದೆ, ಒಳ್ಳೆ ಇದಿದೆ. ಪಿ ಸಿ ಯಾರು ಇವತ್ತು ಪೊಲೀಸ್ನ ಬೈಕ್ ಅಂತಿದ್ರೋ ಅಷ್ಟು ಜನ ಪೊಲೀಸ್ಗೆ ಅಪ್ಲಿಕೇಶನ್ ಹಾಕ್ಬೇಕಂತ ಹೋರಾಡ್ತಿರ್ತೀರ, ಕರೆಕ್ಟ್ ತಾನೆ? ಅಷ್ಟು ಜನ ಪೊಲೀಸ್ಗೆ ಅಪ್ಲಿಕೇಶನ್ ಹಾಕಪ್ಪ, ಯಾವುದೋ ಒಂದು ಜಾಬ್ ಸಿಗಲಿ ಅಂತ ಯೋಚನೆ ಮಾಡ್ತಿರ್ತಾರೆ. ಇವತ್ತು ಎಮ್ ಬಿ ಬಿ ಎಸ್ ಮಾಡಿರೋರು, ಸಾರಿ ಎಮ್ ಬಿ ಬಿ ಎಸ್ ಅಂತ ಎಮ್ ಬಿ ಎ ಮಾಡಿರೋರು, ಇಂಜಿನಿಯರು, ಸಾಫ್ಟ್ವೇರು, ಹಾರ್ಡ್ವೇರು ಎಲ್ಲರೂ ಕೂಡ ಪೊಲೀಸ್ ಇಲಾಖೆಗೆ ಬರೋಕ್ಕೆ ಟ್ರೈ ಮಾಡ್ತಿದ್ದಾರೆ. ನೀವು ಒಬ್ಬರು ಅದರಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಅನ್ನ ತಿನ್ನಬೇಕಂದ್ರೆ ಇವತ್ತಿಂದ ಕಂಟಿನ್ಯೂಸ್ ಆಗಿ ನೀವು ಟೈಮ್ ಟೇಬಲ್ ಹಾಕೊಂಡು ಇವತ್ತು ಓದೋಕ್ಕೆ ಸ್ಟಾರ್ಟ್ ಮಾಡಿದ್ರು ಕೂಡ ಇನ್ನು ಮುಂದಿನ ನಾಲ್ಕು ತಿಂಗಳಲ್ಲಿ ನೀವು ಕೂಡ ಸರ್ಕಾರಿ ನೌಕರರಾಗ್ತೀರ. ಇಷ್ಟು ಹೇಳ್ತಾ ನನ್ನ ಕ್ಲಾಸ್ನ ಮುಗಿಸ್ತೀನಿ. ಧನ್ಯವಾದಗಳು. ನನ್ನ ಕ್ಲಾಸ್ ಇಷ್ಟ ಆಯ್ತಂದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.